ಶ್ರೀ ಗೋಂದಾವಲೇಕರ ಮಹಾರಾಜ್ ಅಧ್ಯಾಯ 12ರ ಮುಂದುವರಿದ ಭಾಗ. ಸಾಂಗಲಿಯಲ್ಲಿ ಒಬ್ಬ ಭಾವಿಕ ಭಕ್ತಳಿದ್ದಳು. ಅವಳ ಮಗನಿಗೆ ಸಾಂಗಲಿ ಸಂಸ್ಥಾನದಲ್ಲಿ ನೌಕರಿ ಇತ್ತು. ಒಂದು ಮಾರಾಮಾರಿ ಪ್ರಕರಣದಲ್ಲಿ ಅವನ ಅಂಗವಿದೆ ಎಂದು ತಿಳಿದು ಸರಕಾರಿ ಅಧಿಕಾರಿಗಳು ಅವನನ್ನು ಹಿಡಿದು ತುರಂಗದಲ್ಲಿ ಇಟ್ಟರು. ಮಗನನ್ನು ಬಿಡಿಸುವ ಉಪಾಯ ಅವಳಿಗೆ ಹೊಳೆಯಲಿಲ್ಲ. ಕೊನೆಗೆ ಅವಳು ತಾನು ಪೂಜೆ ಮಾಡುವ ಮಹಾರಾಜರ ಪಾದುಕೆಗಳನ್ನು ನೀರಿನಲ್ಲಿ ಇಟ್ಟು ಅವರ ಪ್ರಾರ್ಥನೆ ಮಾಡಿದಳು. ಇತ್ತ ಮಹಾರಾಜರ ಕಾಲುಗಳಿಗೆ ಬಾವು ಬರಹತ್ತಿತು. ಶಿಷ್ಯರು ಅನೇಕ ಉಪಾಯ ಮಾಡಿದರೂ ಕಡಿಮೆ ಆಗಲಿಲ್ಲ. ಆಗ ಮಹಾರಾಜರು ಅಂದರು, ನೀವು ಯಾರೂ ಚಿಂತಿಸಬೇಡಿರಿ, ಕಾಲು ತನ್ನಷ್ಟಕ್ಕೆ ತಾನೇ ನೆಟ್ಟಗಾಗುವುದು. ಅದೇ ಸುಮಾರಕ್ಕೆ ಡಾಕ್ಟರ್ ಬಾಲಚಂದ್ರ ಭಾಟವಡೇಕರರು ಬಂದರು. ಕಾಲು ತಪಾಸು ಮಾಡಿದರು. ಬೇಡವೆಂದರೂ 4 ಔಷಧಿ ಬಾಟಲಿ ಕೊಟ್ಟರು. ಅವರು ಹೋದ ಮೇಲೆ ಮಹಾರಾಜರು ನುಡಿದರು, ಹರಿಪಂತ, ಆ ಔಷಧ ಚೆಲ್ಲಿ ಬಿಡಿರಿ. ಬರೀ ಔಷಧದಿಂದ ರೋಗ ಹೋಗುತ್ತಿದ್ದರೆ ಅವನ ಇಬ್ಬರು ಹೆಂಡಂದಿರು ಯಾಕೆ ಸಾಯುತ್ತಿದ್ದರು? ಒಳಗೆ ರೋಗವು ಉತ್ಪನ್ನವಾದರೆ ಕೆಲವು ಲಕ್ಷಣಗಳು ಕಂಡುಬರುತ್ತವೆಂಬುದೇನೋ ನಿಜವೇ. ಆದರೆ ಹೊರಗೆ ಅಂಥ ಲಕ್ಷಣಗಳಿವೆ ಎಂದು ಒಳಗೆ ಅಂಥ ರೋಗವಿದೆ ಎಂದು ಹೇಳಲು ಬರುವುದಿಲ್ಲ. ಈ ಜಗತ್ತಿನಲ್ಲಿ ಕಾರ್ಯಕಾರಣ ಭಾವವು ಅತ್ಯಂತ ಗೂಢವಿರುತ್ತದೆ. ಪ್ರತಿಯೊಂದು ಜಡಕ್ಕೆ ಸೂಕ್ಷ್ಮದ ಸಂಬಂಧವಿದೆ. ಆದ್ದರಿಂದ ಕೇವಲ ಜಡದ ವಿಚಾರ ಮಾಡಿದರೆ ಎಲ್ಲ ಸಂಗತಿಗಳ ಅರ್ಥವೂ ತಿಳಿಯಲಾರದು. ಅದರ ಸಲುವಾಗಿ ಭಗವಂತನ ಉಪಾಸನೆಯು ಅವಶ್ಯವಿದೆ. ಕೆಲವು ದಿವಸಗಳ ಮೇಲೆ ಆ ಹುಡುಗನು ನಿರ್ದೋಷಿಯಾಗಿ ಬಿಡುಗಡೆ ಹೊಂದಿದನು. ತಾಯಿಯು ಪಾದುಕೆಗಳನ್ನು ನೀರಿನಿಂದ ತೆಗೆದಳು. ಮಹಾರಾಜರ ಕಾಲಿನ ಬಾವು ತನ್ನಷ್ಟಕ್ಕೆ ತಾನೇ ಕಡಿಮೆಯಾಯಿತು. 1.5 ತಿಂಗಳ ತರುವಾಯ ಅವಳು ಮಹಾರಾಜರ ದರ್ಶನಕ್ಕೆ ಬಂದಳು. ಆಗ ಎಲ್ಲ ಸಂಗತಿಯ ಗೂಢವು ಎಲ್ಲರಿಗೂ ವಿದಿತವಾಯಿತು. ಇಸವಿ 1909ರಲ್ಲಿ ಮಹಾರಾಜರಿಗೆ ಪ್ಲೇಗ್ ಬಂದಿತು. ಕುತ್ತಿಗೆಗೆ 2 ಗಂಟು ಆದವು. ಕುತ್ತಿಗೆಯು ಬಾತಿತು. ಮೈಯಲ್ಲಿ ಬಹಳ ಜ್ವರ ಬಂದವು. ಮಹಾರಾಜರು ಕುತ್ತಿಗೆಗೆ ಪಟ್ಟಿ ಸುತ್ತಿಕೊಂಡು ಚಾದರ ಹೊತ್ತುಕೊಂಡು ಕೋಣೆಯಲ್ಲಿ ಪಲ್ಲಂಗದ ಮೇಲೆ ಮಲಗಿದರು. ಗೋಂದಾವಲಿಯಲ್ಲಿ ಇನ್ನೂ ಪ್ಲೇಗ್ ಆರಂಭವಾಗಿರಲಿಲ್ಲ. ಆದರೆ ಸುತ್ತಮುತ್ತಲ ಪ್ಲೇಗದ ಹಾವಳಿ ಬಹಳವಾಗಿತ್ತು. ಮಂದಿರದಲ್ಲಿ ಸಪ್ತಾಹ ಶುರು ಆಗಿತ್ತು. ಮಹಾರಾಜರಿಗೆ ಪ್ಲೇಗ್ ಬಂದಿದೆ ಎಂಬುದರ ವಾರ್ತೆ ಕೇಳಿ ದಹಿವಡಿಯ ಮಾಮಲೆದಾರರು ಅವರ ಭೇಟಿಗೆ ಬಂದರು. ಮಹಾರಾಜರು ಖೋಲಿಯಿಂದ ಹೊರಗೆ ಬಂದರು. ಮಾಮಲೆದಾರರು ನುಡಿದರು, ನಿಮಗೆ ಪ್ಲೇಗು ಬಂದಿದೆ ಎಂದು ಕೇಳಿದೆ. ಹಾಗಿದ್ದರೆ ಜನರು ಊರು ಬಿಟ್ಟು ಹೊರಗೆ ಇರುವುದು ಅವಶ್ಯವಿದೆ. ಹಾಗೆ ನಾನು ಹುಕುಂ ಹೊರಡಿಸುತ್ತೇನೆ. ಮಹಾರಾಜರು ಆಗ ಫರಗೂಲ ಧರಿಸಿದ್ದರು. ಅದನ್ನು ಮೇಲಕ್ಕೆತ್ತಿ ಅಂದರು, ರಾವ್ ಸಾಹೇಬ, ನೋಡಿ, ನನಗೆ ಜ್ವರ ಇವೆಯೋ ಹೇಗೆ? ಅವರ ಕೈಯನ್ನು ಹಿಡಿದು ನೋಡಿದರೆ ತಣ್ಣಗಿತ್ತು. ಎರಡೂ ಬದಿಗೆ ಅವರ ಬಾತ ಕುತ್ತಿಗೆಯು ಸಾದಾ ಆಗಿತ್ತು. ಮಹಾರಾಜರಿಗೆ ಪ್ಲೇಗ್ ಬಂದಿಲ್ಲವೆಂದು ಮಾಮಲೆದಾರರಿಗೆ ಖಾತ್ರಿಯಾಯಿತು. ಅವರು ಉಪಹಾರ ತೆಗೆದುಕೊಂಡು ಹೊರಟು ಹೋದರು. ಅವರು ಹೋದ ಮೇಲೆ ಮಹಾರಾಜರು ಫರಗೂಲ ತೆಗೆದು ಇಟ್ಟರು. ಕೋಣೆಯೊಳಗೆ ಹೋದರು. ಕುತ್ತಿಗೆಯು ಮೊದಲಿನಂತೆ ಬಾತಿತು. ಜ್ವರದಿಂದ ಮೈ ಸುಡಹತ್ತಿತು. ಕುತ್ತಿಗೆಗೆ ಕಟ್ಟಿಕೊಂಡು ಚಾದರ ಹೊತ್ತುಕೊಂಡರು. ನರಳುತ್ತಾ ಮಲಗಿದರು. ಆ ದಿವಸ ಹಾಗೆಯೇ ಹೋಯಿತು. ಮರುದಿವಸ 12ರ ಸುಮಾರಿಗೆ ರಾಮನ ಮುಂದೆ ಭಜನೆಗೆ ನಿಂತು ಗಣಪತರಾವ ದಾಮಲೆಯವರ ಲಕ್ಷ್ಯವು ರಾಮನ ಮುಖದ ಕಡೆಗೆ ಹೋಯಿತು. ರಾಮರಾಯನ ಕಣ್ಣುಗಳಿಂದ ನೀರು ಬರುವುದನ್ನು ಕಂಡರು. ಆಗ ಮಹಾರಾಜರು ಕೋಣೆಯಲ್ಲಿ ನರಳುತ್ತಾ ಮಲಗಿದ್ದರು. ಅವರ ಕಿವಿಗೆ ಈ ಸುದ್ದಿ ಮುಟ್ಟಿತು. ಮಹಾರಾಜರು ಲಘು ಬಗೆಯಿಂದ ಎದ್ದು ಬಂದರು. ಕೈಯಲ್ಲಿ ವಸ್ತ್ರವನ್ನು ತೆಗೆದುಕೊಂಡು ಅತ್ಯಂತ ಪ್ರೇಮದಿಂದ ಕಣ್ಣೀರನ್ನು ಒರೆಸುತ್ತಾ ನುಡಿದರು, ರಾಮ, ನನಗೆ ಜ್ವರ ಬಂದಿವೆ ಎಂದು ನೀನು ಇಷ್ಟೇಕೆ ಕೆಟ್ಟ ಅನಿಸಿಕೊಳ್ಳುತ್ತೀ? ನನಗೆ ನೆಟ್ಟಗಾಗುತ್ತದೆ. ಆದರೂ ಕಣ್ಣೀರು ಬರುತ್ತಲೇ ಇತ್ತು. ಮಹಾರಾಜರು ಒರೆಸುತ್ತಲೇ ನಿಂತರು. ರಾಮನನ್ನು ನೋಡಲಿಕ್ಕೆ ಜನರೂ ಕೂಡಿದರು. ಅವರಲ್ಲಿ ಭಾವು ಸಾಹೇಬ ಕೇತಕರರೂ ಇದ್ದರು. ಅವರನ್ನು ಕುರಿತು ಮಹಾರಾಜರು ನುಡಿದರು, ಭಾವು ಸಾಹೇಬ, ನೀವು ಇಂಜಿನಿಯರರೇ ಇದ್ದೀರಿ, ನೆಟ್ಟಗೆ ನೋಡಿರಿ, ಹಿಂದೆ ನೀರು ಗೀರು ಇಲ್ಲವಷ್ಟೇ. ಭಾವು ಸಾಹೇಬರು ಸುಮ್ಮನೆ ನಿಂತರು. ಸುಮಾರು 25 ನಿಮಿಷಗಳವರೆಗೆ ರಾಮನ ಕಣ್ಣಿಂದ ನೀರು ಬರುತ್ತಿದ್ದವು. ಅವರು ಕಣ್ಣು ಒರೆಸಿದ ಕೂಡಲೇ ಮತ್ತೆ ಅಲ್ಲಿ ನೀರು ಬರುತ್ತಿತ್ತು. ಹೀಗೆ ಎರಡೂ ಕಣ್ಣುಗಳಿಂದ ನೀರು ಬಂದವು. ಮರುದಿನ ರಾಮನಿಗೆ ಹಾಲಿನ ಅಭಿಷೇಕ ಮಾಡಿದರು. ಒಮ್ಮೆ ಮಹಾರಾಜರು ಭಜನೆಗೆ ನಿಂತಿದ್ದರು. ಜನರು ಬಹಳ ಕೂಡಿದ್ದರು. ಭಜನೆ ಒಳ್ಳೆ ರಂಗಿಗೆ ಬಂದಿತ್ತು. ಮಹಾರಾಜರು ಕುಣಿಯುತ್ತಾ ಕುಣಿಯುತ್ತಾ ಬಂದು ಕುಣಿಯುತ್ತಾ ಕುಣಿಯುತ್ತಾ ಬಂದು ಮಾರುತಿಯ ಹತ್ತಿರ ನಿಂತರು. ರಘುಪತಿ ರಘುಪತಿ ಸ್ವರೂಪ ಸ್ವರೂಪ ಸುಂದರ, ಜಯ ಸೀತಾರಾಮ ಜಯ ಸೀತಾರಾಮ ಎಂದು ಭಜನೆ ಹೇಳುತ್ತಾ ರಾಮನ ಕಡೆಗೆ ದೃಷ್ಟಿಯಿಟ್ಟು ನೋಡುತ್ತಿದ್ದರು. ಅಷ್ಟರಲ್ಲಿ ರಾಮನ ಕೈಯೊಳಗಿನ ಬಾಣವು ಹಾರಿ ಬಂದು ಮಹಾರಾಜರ ಮುಂದೆ ಬಿತ್ತು. ಅದನ್ನು ಮಹಾರಾಜರು ಎತ್ತಿಕೊಂಡು ತಮ್ಮ ಹಣೆಗೆ ಹಚ್ಚಿಕೊಂಡು ಅಂದರು, 4 ದಿವಸ ಸ್ವಾಮಿಯ ಕೈಯಲ್ಲಿ ಬಾಣ ಕೊಡಬೇಡಿರಿ. ಗೋಂದಾವಲಿಯಲ್ಲಿ ಮುಕ್ತಾಬಾಯಿ, ಗಂಗೂಬಾಯಿ, ಕಾಶಿಬಾಯಿ ಎಂಬ ಮೂವರು ಹೆಣ್ಣು ಮಕ್ಕಳು ಅಡುಗೆಯ ಮನೆಯ ಕೆಲಸವನ್ನು ದಕ್ಷತೆಯಿಂದ ಮಾಡುತ್ತಿದ್ದರು. ಒಬ್ಬರು 8-8 ಪಾವಿನ ಬಕ್ಕರಿ ಮಾಡುತ್ತಿದ್ದರು. ಮುಕ್ತಾಬಾಯಿಯು ಬಾಲವಿಧವೆಯಾಗಿದ್ದು ಮಹಾರಾಜರ ದೂರದ ಆಪ್ತಳಾಗಿದ್ದಳು. ಈ ಮೂವರ ಮೇಲೆ ಮಹಾರಾಜರು ವಿಶೇಷ ಲಕ್ಷ್ಯ ಕೊಡುತ್ತಿದ್ದರು. ಒಮ್ಮೆ ಮುಕ್ತಾಬಾಯಿ ದತ್ತ ಮಂದಿರಕ್ಕೆ ಹೋಗಿ ಕುಳಿತಿದ್ದಳು. ಮುಂಜಾನೆ 9 ಗಂಟೆಯಾಗಿತ್ತು. ಸಹಜವಾಗಿ ಅವಳ ಮನಸ್ಸಿನಲ್ಲಿ ಗೋಧಿ ಖೀರು ತಿನ್ನಬೇಕೆಂಬ ಇಚ್ಛೆಯಾಯಿತು. ಅವಳು ಅಲ್ಲಿ ಬಂದ ವಿಚಾರವನ್ನು ಮರೆತು ಬಿಟ್ಟಿದ್ದಳು. ಇತ್ತ ಮಹಾರಾಜರು ರಾಮ ಮಂದಿರದಲ್ಲಿ ಗಂಗೂತಾಯಿಯ ಕಡೆಯಿಂದ ಗೋಧಿ ಖೀರು ಮಾಡಿಸಿ ರಾಮನಿಗೆ ನೈವೇದ್ಯ ತೋರಿಸಿದರು. ಒಂದು ದೊಡ್ಡ ಪಾತ್ರೆಯ ತುಂಬ ಖೀರನ್ನು ತುಂಬಿಸಿ ಅದರ ಮೇಲೆ ಎಲೆ ಮುಚ್ಚಿ ಮುಕ್ತಾಬಾಯಿಗೆ ಒಯ್ದು ಕೊಟ್ಟು ನುಡಿದರು, ಇಕ ತಗೋ ಖೀರು, ಹೊಟ್ಟೆ ತುಂಬ ತಿನ್ನು. ಸಹಜ ಮನಸ್ಸಿನಲ್ಲಿ ಬಂದ ವಿಚಾರವನ್ನು ಮಹಾರಾಜರು ಇಷ್ಟು ಪ್ರೇಮದಿಂದ ಪೂರೈಸಿದ್ದನ್ನು ಕಂಡು ಅವಳಿಗೆ ಕಣ್ಣೀರು ಬಂದವು. ಗೋಂದಾವಲಿಯಲ್ಲಿ ಒಮ್ಮೆ ನಿರೂಪಣೆಗೆ ಕುಳಿತಾಗ ಮಹಾರಾಜರು ನುಡಿದರು, ನೀವು ನನಗೆ ಏನಾದರೂ ಹೇಳಬೇಕಾದರೆ ಮಾರುತಿಗೆ ಹೇಳಿರಿ, ಅದು ತನ್ನಷ್ಟಕ್ಕೆ ತಾನೇ ನನಗೆ ತಿಳಿಯುತ್ತದೆ. ಬಲವಂತರಾವ ಪಾಣೀಕರರು ಅದನ್ನು ಲಕ್ಷ್ಯದಲ್ಲಿಟ್ಟು ಅದರಂತೆ ನಡೆಯುವ ನಿರ್ಧಾರ ಮಾಡಿದರು.
ಬೆಳಗಾವಿಗೆ ಬಂದ ಮೇಲೆ ಅವರು ದಿನವೂ ಸಂಜೆಗೆ ಮಾರುತಿ ದರ್ಶನಕ್ಕೆ ಹೋಗಿ ನನ್ನ ಷಡ್ವಿಕಾರಗಳು ನನ್ನ ಸ್ವಾಧೀನವಾಗುವಂತೆ ಮಾಡು ಎಂದು ಮಾರುತಿರಾಯನಿಗೆ ಪ್ರಾರ್ಥಿಸುತ್ತಿದ್ದರು. ಈ ಕ್ರಮವು ಒಂದು ವರ್ಷ ನಡೆಯಿತು. ಮತ್ತೊಮ್ಮೆ ಅವರು ಗೋಂದಾವಲಿಗೆ ಹೋದರು. ಒಂದು ದಿನ ಮಹಾರಾಜರು ನಿರೂಪಣದ ವೇಳೆಯಲ್ಲಿ ಮಹಾರಾಜರು ಫಾಣೀಕರರ ಕಡೆಗೆ ಹೊರಳಿ ನುಡಿದರು. ಮಾರುತಿರಾಯನ ಮುಂದೆ ಸುಮ್ಮನೆ ಪಾದ ಒಪ್ಪಿಸಿದರೆ ಷಡ್ರಿಪುಗಳು ಸ್ವಾಧೀನವಾಗುವುವೇ? ಅದರ ಸಲುವಾಗಿ ಭಗವಂತನ ಅನುಸಂಧಾನ ಇಟ್ಟುಕೊಳ್ಳುವ ಅಭ್ಯಾಸ ಮಾಡಬೇಕು. ಈ ಮಾತನ್ನು ಕೇಳಿ ಫಾಣೀಕರರು ಚಕಿತರಾದರು. ಮಹಾರಾಜರು ಸೂರ್ಯಾಸ್ತದ ಹೊತ್ತಿಗೆ ನದಿಯ ಕಡೆಯಿಂದ ಬರುತ್ತಿದ್ದರು. ಹಾದಿಯಲ್ಲಿ ಅವರಿಗೆ ದಮ್ಮು ಶುರುವಾಯಿತು. ಅವರು ಅಲ್ಲಿಯೇ ರಸ್ತೆಯ ಮೇಲೆ ಕುಳಿತರು. ಅಲ್ಲಿಯೇ ಎಚ್ಚರ ತಪ್ಪಿ ಬಿದ್ದರು. ಮೈ ಪೂರ್ಣ ತಣ್ಣಗಾಗಿತ್ತು. ಜೀವ ಇದ್ದ ಲಕ್ಷಣಗಳೇನೂ ಇರಲಿಲ್ಲ. ಜನರು ಎತ್ತಿಕೊಂಡು ಮಂದಿರಕ್ಕೆ ತಂದರು. ಕಾಸ ಹತ್ತಿದರು. ತಾಸಿನವರೆಗೆ ಕಾವು ಕೊಟ್ಟರೂ ಏನೂ ಪರಿಣಾಮವಾಗಲಿಲ್ಲ. ಎಲ್ಲರೂ ಚಿಂತಾಮಗ್ನರಾಗಿ ಅಳಲಾರಂಭಿಸಿದರು. 4 ದಿನಗಳ ಹಿಂದೆ ಸಾಂಗಲಿಯ ಒಬ್ಬ ಶ್ರೀಮಂತ ಹೆಣ್ಣುಮಗಳು ದರ್ಶನಕ್ಕೆ ಬಂದು ಹಿಂದಿನ ದಿನವೇ ಅನುಗ್ರಹ ತೆಗೆದುಕೊಂಡಿದ್ದಳು. ಅವಳು ಮಂದಿರಕ್ಕೆ ಬಂದು ದೊಡ್ಡ ದನಿಯಿಂದ ಅಳುತ್ತಾ, ಮಹಾರಾಜ, ನೀವು ಹೊರಟಿರಿ, ಆದರೆ ನಿಮ್ಮ ಹತ್ತಿರ ಇಟ್ಟುಕೊಳ್ಳಲಿಕ್ಕೆ ಕೊಟ್ಟ ನನ್ನ ದಾಗೀನುಗಳ ಪೆಟ್ಟಿಗೆಯ ಗತಿ ಏನು ಎಂದಳು. ಅಷ್ಟರಲ್ಲಿ ಮಹಾರಾಜರು ತಲೆಯನ್ನು ಮೇಲಕ್ಕೆತ್ತಿ ಕಣ್ಣು ತೆರೆದು ನಸುನಗುತ್ತಾ ನುಡಿದರು, ಬಾಯಿ, ನಾನು ಸತ್ತಿಲ್ಲ, ನಾನು ಜೀವಂತವಿದ್ದೇನೆ. ನಿಮ್ಮ ದಾಗಿನೆಗಳ ಡಬ್ಬಿ ಪರತ ಕೊಟ್ಟ ಮೇಲೆಯೇ ಸಾಯುತ್ತೇನೆ, ಅದಕ್ಕಾಗಿ ಅಳಬೇಡಿರಿ. 2 ನಿಮಿಷಗಳ ಹಿಂದೆ ಮಂದಿರದಲ್ಲಿ ಶೋಕಾಕುಲ ವಾತಾವರಣ ಉಂಟಾಗಿತ್ತು. ಅದೆಲ್ಲ ಒಮ್ಮಿಂದೊಮ್ಮೆ ಬದಲಾಯಿತು. ಮಹಾರಾಜರ ಮಾತು ಕೇಳಿ ಎಲ್ಲರೂ ಹೊಟ್ಟೆ ತುಂಬ ನಕ್ಕರು. ದಾಗಿನಗಳ ಡಬ್ಬಿ ಕೇಳಿದ ಹೆಣ್ಣು ಮಗಳಂತೂ ನಾಚಿಕೆಗೊಂಡಳು. ಆಗ ಮಹಾರಾಜರು ನುಡಿದರು, ಜಗತ್ತು ಹೀಗೇ ಇದೆ. ಯಾವ ಸಾಧುವಿನ ಪ್ರಾರಬ್ಧದಲ್ಲಿ ಏನೂ ಇಲ್ಲದಿದ್ದರೂ ಅವರಿಗೆ ಪ್ರಪಂಚದಲ್ಲಿ ಜನರ ಸಂಬಂಧವೂ ಬರುತ್ತದೆ. ಪ್ರಾಪಂಚಿಕ ಜನರು ಅತ್ಯಂತ ಸ್ವಾರ್ಥಿಗಳಾಗಿರುತ್ತಾರೆ. ಅವರಿಗೆ ತಮ್ಮ ಸ್ವಾರ್ಥಕ್ಕೆ ಏನೂ ಧಕ್ಕೆ ಆಗದಂತೆ ಪರಮಾರ್ಥವೂ ಬೇಕಾಗಿರುತ್ತದೆ. ಇದು ಹೇಗೆ ಶಕ್ಯವಿದೆ? ಅತ್ಯಂತ ನಿಸ್ವಾರ್ಥಿಯಾಗುವುದೇ ಪರಮಾರ್ಥ. ಅದು ಸಾಧಿಸಬೇಕಾದರೆ ಸ್ವಲ್ಪ ಮಟ್ಟಿಗಾದರೂ ಸ್ವಾರ್ಥವನ್ನು ತ್ಯಜಿಸಲು ನಾವು ಸಿದ್ಧರಾಗಬೇಕು. ಸಾಧು ಸಂತರ ಕಡೆಗೆ ಹೋಗಿ ಇದನ್ನೇ ಕಲಿಯುವುದಿರುತ್ತದೆ. ಪ್ರಪಂಚವನ್ನು ಸಂಪೂರ್ಣ ತ್ಯಜಿಸಿರೆಂದು ಯಾರೂ ಹೇಳುವುದಿಲ್ಲ. ಹಾಗೆ ಹೇಳಿದರೆ ಯಾರೂ ಕೇಳುವುದಿಲ್ಲ. ಆದರೆ ಪ್ರಪಂಚವೇ ಸರ್ವಸ್ವವೆಂದು ತಿಳಿಯಬಾರದು. ಪ್ರಪಂಚ ಸ್ವಾರ್ಥವು. ಸ್ವಾರ್ಥವು ಕಡಿಮೆಯಾಗಬೇಕಾದರೆ ವಾಸನೆಗಳು ಕಡಿಮೆಯಾಗಬೇಕು. ವಾಸನೆಗಳು ಕಡಿಮೆಯಾಗಬೇಕಾದರೆ ಭಗವಂತನ ನಾಮದ ಅನುಸಂಧಾನ ಮಾಡಬೇಕು. ಅದರಿಂದ ನೀವೆಲ್ಲರೂ ಆತನ ನಾಮ ತೆಗೆದುಕೊಳ್ಳುತ್ತಾ ಹೋಗಿರಿ. ಯಾರಿಗೆ ನಾಮದಲ್ಲಿ ಪ್ರೇಮ ಉಂಟಾಗುವುದೋ ಅವನಿಗೆ ಭಗವಂತನ ದರ್ಶನವೂ ಆಗೇ ತೀರುವುದು. ಸರ್ಕಾರದವರು ಮಹಾರಾಜನಿಗೆ 5 ಮೈಲಿನವರೆಗೆ ಧರ್ಮಾಚಾರ್ಯರ ಅಧಿಕಾರ ಕೊಟ್ಟಿದ್ದರು. ಭಾವು ಸಾಹೇಬ ಕೇತಕರ, ಬಾಪು ಸಾಹೇಬ ಸಾಠೆ, ಬಾಪು ಸಾಹೇಬ ಖರೆ, ಅಪ್ಪ ಸಾಹೇಬ ಭಡ್ಗಾಂವ್ಕರ್ ಮೊದಲಾದವರಿಗೆ ಮಹಾರಾಜರು ನನ್ನ ಕೌನ್ಸಿಲ ಅಂತ ಅನ್ನುತ್ತಿದ್ದರು.
ಅಕ್ಕಪಕ್ಕದ ಹಳ್ಳಿಗಳ ಅನೇಕ ತಂಟೆಗಳು ಅವರ ಕಡೆಗೆ ಬರಬೇಕು. ಅವರು ಒಬ್ಬ ನ್ಯಾಯಾಧೀಶನಂತೆ ಉಭಯ ಪಕ್ಷದವರ ಹೇಳಿಕೆಯನ್ನು ಕೇಳಿಕೊಳ್ಳಬೇಕು. ಅಂತ ಜ್ಞಾನದಿಂದ ಸತ್ಯ ಯಾವುದೆಂಬುದು ಅವರಿಗೆ ಗೊತ್ತಾಗುತ್ತಿತ್ತು. ಅದರಿಂದ ಅವರು ಒಳ್ಳೆ ಚಾತುರ್ಯದಿಂದ ಸತ್ಯವನ್ನು ಹೊರಗೆಡವಿ ಉಭಯ ಪಕ್ಷಗಳನ್ನು ಸಮಾಧಾನಪಡಿಸಿ ಊಟಕ್ಕೆ ಹಾಕಿ ಕಳಿಸಿಕೊಡುತ್ತಿದ್ದರು. ತಮ್ಮ ಕಡೆಗೆ ಬರುವ ಜನರು ನಿಂದಕರಾಗಿದ್ದರೂ ಅವರನ್ನು ಮಹಾರಾಜರು ಪ್ರೇಮದಿಂದ ಕಾಣುತ್ತಿದ್ದರು. ಅವರು ಒಮ್ಮೊಮ್ಮೆ ಸಿಟ್ಟು ಆರ್ಭಟವನ್ನು ಮಾಡುತ್ತಿದ್ದರು. ಆದರೆ ಅವರ ಸಿಟ್ಟು ಕುತ್ತಿಗೆಯಿಂದ ಮೇಲೆಯೇ ಇರುತ್ತಿತ್ತು. ಅವರು ಸಿಟ್ಟಿನಿಂದ ಕೆಂಪೇರಿದರೂ ತಕ್ಷಣ ಶಾಂತರಾಗುತ್ತಿದ್ದರು. ಅಂದರೆ ಅಂತರಂಗದಲ್ಲಿ ಅವರಿಗೆ ಸಿಟ್ಟು ಇರುತ್ತಿದ್ದಿಲ್ಲ. ಇದು ಅವರ ಲೋಕಸಂಗ್ರಹದ ಮುಖ್ಯ ತತ್ವವಾಗಿತ್ತು. ಅದರಿಂದ ವ್ಯಸನಾಧೀನ ಮನುಷ್ಯನೂ ಸಹ ತನ್ನಷ್ಟಕ್ಕೆ ತಾನೇ ಅವರ ವಶನಾಗಿ ಬಿಡುತ್ತಿದ್ದನು. ಯಾರು ಅವರ ಮಾತನ್ನು ಕೇಳುವರೋ ಅವರ ಅನಂತ ಕಲ್ಯಾಣವಾಗುತ್ತಿತ್ತು. ಕಾಗವಾಡದಲ್ಲಿ ಗಣೂಬುವ ರಾಮದಾಸ ಎಂಬುವರಿದ್ದರು. ಇಸವಿ 1895ರಲ್ಲಿಯೇ ಮಹಾರಾಜರ ಭೇಟಿಯಾಗಿ ಅವರ ಅನುಗ್ರಹ ಪಡೆದಿದ್ದರು. ಮಹಾರಾಜರ ಆಜ್ಞೆಯಂತೆ ರಾಮನ ಮೂರ್ತಿಯ ಸ್ಥಾಪನೆಯನ್ನು ಮನೆಯಲ್ಲಿಯೇ ಮಾಡಿದರು. ಅವರು ಪ್ರಾಪಂಚಿಕರಿದ್ದರೂ ಪರಮಾರ್ಥದಲ್ಲಿ ಆಸಕ್ತಿ ಹೆಚ್ಚು ಇತ್ತು. ಮೇಲಿಂದ ಮೇಲೆ ಗೋಂದಾವಲಿಗೆ ಹೋಗಿ ಮಹಾರಾಜರ ದರ್ಶನ ಪಡೆದು ಬರುತ್ತಿದ್ದರು. ಒಮ್ಮೆ ಅವರ ಮನೆಯಲ್ಲಿಯ ಮಾರುತಿಯ ಮೂರ್ತಿಯು ಭಂಗವಾಯಿತು. ಆಗ ಅವರು ಮಹಾರಾಜರ ಹತ್ತಿರ ಹೋಗಿ ಕಾಗವಾಡಕ್ಕೆ ಬಂದು ಹನುಮಂತನ ಸ್ಥಾಪನೆ ಮಾಡಲು ಬೇಡಿಕೊಂಡರು. ಮಹಾರಾಜರು ಒಪ್ಪಿಕೊಂಡರು. ಹೀಗೆ 2 ತಿಂಗಳು ಕಳೆದವು. ಆಗ ಬುವ ಉಪವಾಸ ಆರಂಭ ಮಾಡಿದರು. ಎಷ್ಟೋ ದಿವಸ ಉಪವಾಸ ಆದ ಮೇಲೆ ಮಹಾರಾಜರು ನುಡಿದರು, ಬುವ, ಹೀಗೆ ಹಠದಿಂದ ದೇಹಕ್ಕೆ ಕಷ್ಟ ಕೊಡಬಾರದು. ನಿಮ್ಮ ಮನಸ್ಸು ಪರೀಕ್ಷೆ ಮಾಡಬೇಕು. ನಾನು ಮುಂದಿನ ದಶಮಿಗೆ ನಿಮ್ಮ ಕಡೆಗೆ ಬರುತ್ತೇನೆ. ನೀವು ಈಗ ಮನೆಗೆ ಹೋಗಿರಿ. ಮಹಾರಾಜರು ತನ್ನ ಮನೆಗೆ ಬರುವರೆಂಬ ಸೂಕ್ಷ್ಮ ಅಹಂಕಾರವು ಗಣುಬುವಾಗೆ ಬಂದದ್ದರಿಂದ ಮಹಾರಾಜರು ಹೊರಡುವುದನ್ನು ತಡಮಾಡಹತ್ತಿದರು. ಗಣುಬುವ ಸಕಲ ಸಿದ್ಧತೆ ಮಾಡಿದನು. ಮಹಾರಾಜರು ಬಾರದ್ದರಿಂದ ಬುವ ದುಃಖಿತನಾಗಿ ಪುನಃ ಉಪವಾಸ ಆರಂಭ ಮಾಡಿದನು. 7 ದಿವಸಗಳಾದವು. ಮಹಾರಾಜರು ಇನ್ನೂ ಬರಲಿಲ್ಲವೆಂದು ಬುವ ಬಟ್ಟಲಲ್ಲಿ ವಿಷ ಹಾಕಿ ತಮ್ಮ ಮುಂದೆ ಇಟ್ಟುಕೊಂಡು ಓವಾಳು ಆರತಿ ಬ್ರಹ್ಮ ಚೈತನ್ಯ ಬ್ರಹ್ಮ ಎಂಬ ಆರತಿ ಅಂದರು. ವಿಷ ಕುಡಿಯಬೇಕೆಂದು ಪಾತ್ರೆಯನ್ನು ಮೇಲಕ್ಕೆತ್ತಿದರು. ಅಷ್ಟರಲ್ಲಿ ಬುವ ಮಹಾರಾಜರು ಬಂದರು ಎಂಬ ಧ್ವನಿ ಕೇಳಿಸಿತು. ಭಾಂಡೆಯನ್ನು ಕೆಳಗಿಟ್ಟು ಕಿಟಕಿಯಲ್ಲಿ ನೋಡಿದರು. ಅಂತಾಜಿ ಪಂತ ಹಾಗೂ ವೆಂಕಣ್ಣ ಭಟ್ಟರು ಕಂಡರು. ಅವರು ಓಡಿ ಹೊರಗೆ ಬಂದು ಪಂತರನ್ನು ತೆಕ್ಕೆ ಬಿದ್ದರು. ವೆಂಕಣ್ಣ ಭಟ್ಟರು ವಿಷವನ್ನು ಬಚ್ಚಲಲ್ಲಿ ಚೆಲ್ಲಿ ಹೇಳಿದರು, ಬುವ, ನೀವು ಕಾಳಜಿ ಮಾಡಬೇಡಿರಿ. ಮಹಾರಾಜರು ಮೀರಜಕ್ಕೆ ಬಂದಿದ್ದಾರೆ. ಇಷ್ಟರಲ್ಲಿ ಇಲ್ಲಿಗೆ ಬರುತ್ತಿದ್ದರು. ಆದರೆ ಅಲ್ಲಿ ದೊಡ್ಡ ಅನ್ನ ಸಂತರ್ಪಣೆ ನಡೆಯಿತು.
ಅದರಿಂದ ತಡವಾಗಿದೆ. ನಾಳೆ ಬರುತ್ತಾರೆ. ನಮ್ಮನ್ನು ಮುಂದೆ ಕಳಿಸಿದ್ದಾರೆ. ಆಶ್ಚರ್ಯದ ಸಂಗತಿ ಎಂದರೆ ನಮಗೆ ಬಾಗಿಲಲ್ಲಿ ನಿಂತು ಹೀಗೆ ಕೂಗಲು ಹೇಳಿದ್ದರು. ಅದರಿಂದ ನೀವು ಬದುಕಿದಿರಿ, ಇಲ್ಲವಾದರೆ ಅನರ್ಥ ಉಂಟಾಗುತ್ತಿತ್ತು. ಮರುದಿನ ಮಹಾರಾಜರು ಕಾಗವಾಡಕ್ಕೆ ಆಗಮಿಸಿದರು. ಹಿಂದೆಂದೂ ಆಗಿಲ್ಲ, ಮುಂದೆ ಆಗುವಂತಿಲ್ಲ, ಇಷ್ಟು ವೈಭವ ಅಲ್ಲಿ ಜರುಗಿತು. 1909 ಆಷಾಢ ಶುದ್ಧ ಪಂಚಮಿಯ ದಿನ ಮಾರುತಿರಾಯನ ಸ್ಥಾಪನೆಯನ್ನು ಮಹಾರಾಜರು ಮಾಡಿದರು. ಗಣುಬುವನ ಮಂದಿರದ ಕಸಗುಡಿಸುವವಳು ಸಂತಾಬಾಯಿ ಎನ್ನುವವಳಿದ್ದಳು. ಅವಳು ಮಹಾರಾಜರನ್ನು ಎಂದೂ ನೋಡಿರದಿದ್ದರೂ ಅವಳು ಮಹಾರಾಜರ ಆಗಮನವನ್ನೇ ನಿರೀಕ್ಷಿಸುತ್ತಿದ್ದಳು. ಮಹಾರಾಜರು ಅಲ್ಲಿಗೆ ಬಂದಾಗ ಸಂತಾಬಾಯಿ ದರ್ಶನಕ್ಕೆ ಬಂದಳು. ತಾಯಿ, ನಿನಗೆ ಏನು ಬೇಕು ಎಂದು ಮಹಾರಾಜರು ಅವಳನ್ನು ಕೇಳಿದರು. ಅವಳು ಹೇಳಿದಳು, ತಂದೆ, ಇಲ್ಲಿಯವರೆಗೆ ನಾನು ಅನೇಕ ದುಃಖಗಳನ್ನು ಭೋಗಿಸಿದೆ, ನನ್ನನ್ನು ಬಿಡುಗಡೆ ಮಾಡಿರಿ ಎಂದು ಬೇಡಿಕೊಂಡಳು. ಮಹಾರಾಜರು ಅವಳಿಗೆ ತೀರ್ಥ ಪ್ರಸಾದ ಕೊಟ್ಟು, ತಾಯಿ, ರಾಮ ನಿನ್ನ ಹತ್ತಿರವೇ ಇದ್ದಾನೆ, ತೀವ್ರ ಮನೆಗೆ ಹೋಗು ಎಂದು ಹೇಳಿದರು. ಅವಳು ಮನೆಗೆ ಹೋಗಿ ರಾಮ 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 ಎಂದು 3 ಸಾರಿ ಅಂದು ಪ್ರಾಣ ಬಿಟ್ಟಳು. ಈ ವಾರ್ತೆಯನ್ನು ಕೇಳಿ ಮಹಾರಾಜರು ಅವಳ ಉತ್ತರ ಕ್ರಿಯೆಗಾಗಿ 50 ರು ಕೊಟ್ಟು ಅವಳ ಹೆಸರಲ್ಲಿ ಅನ್ನದಾನ ಮಾಡಿಸಿದರು ಮತ್ತು ನುಡಿದರು, ಅವಳು ಬಹಳ ಪುಣ್ಯವಂತಳು. ಅವಳ ಯೋಗ್ಯತೆಯು ಇಲ್ಲಿ ಯಾರಿಗೂ ಗೊತ್ತಾಗಲಿಲ್ಲ. ಅವಳು ದೊಡ್ಡ ಅಧಿಕಾರಿ ಇದ್ದಳು. ಪೂರ್ವ ಕರ್ಮದಿಂದ ಅವಳು ಅಂತ್ಯಜಳಾಗಿ ಜನಿಸಿದ್ದಳು. ಈಗ ಉತ್ತಮ ಗತಿಗೆ ಹೋದಳು. ಗಣುಬುವನ ರಾಮ ಮಂದಿರದ ಹತ್ತಿರ ಒಂದು ಬಾವಿ ಇತ್ತು. ಆದರೆ ನೀರು ಉಪ್ಪು ಇದ್ದವು. ಮಹಾರಾಜರು ಮುಂಜಾನೆ ಅಂದರು, ಬುವಾ, ಉತ್ಸವದಲ್ಲಿ ಅಡುಗೆ ಸಲುವಾಗಿ ಈ ನೀರು ತಗೋ, ರಾಮನು ನೀರನ್ನು ಸರಿ ಮಾಡುತ್ತಾನೆ. ಅಂದೇ ಮಧ್ಯಾಹ್ನಕ್ಕೆ ಒಬ್ಬ ಗೋಸಾವಿಯು ಕಾವಡಿ ಹೊತ್ತುಕೊಂಡು ಮಹಾರಾಜರನ್ನು ಹುಡುಕುತ್ತಾ ಬಂದನು. ಅವನು ಮಹಾರಾಜರ ದರ್ಶನ ತೆಗೆದುಕೊಂಡು ತನ್ನ ಕಾವಡಿಯನ್ನು ಅವರ ಪಾದಕ್ಕೆ ಅರ್ಪಿಸಿ ಹೇಳಿದನು, ಮಹಾರಾಜ, ನಾನು ಕಾಶಿಯಿಂದ ಗಂಗೆಯನ್ನು ತೆಗೆದುಕೊಂಡು ರಾಮೇಶ್ವರಕ್ಕೆ ಹೊರಟಿದ್ದೆ. ಶಂಕರನು ಕನಸಿನಲ್ಲಿ ಬಂದು ಕಾಗವಾಡದಲ್ಲಿ ಬ್ರಹ್ಮ ಚೈತನ್ಯರಿಗೆ ಗಂಗೆಯನ್ನು ಕೊಡಲು ಆಜ್ಞೆ ಮಾಡಿದನು. ಅದರಂತೆ ತಂದಿರುವೆನು, ಸ್ವೀಕರಿಸಬೇಕು. ಮಹಾರಾಜರು ಬೈರಾಗಿಗೆ ಆದರ ಮಾಡಿ ಗಂಗೆಯನ್ನು ಎಲ್ಲರಿಗೂ ಪ್ರೋಕ್ಷಣೆ ಮಾಡಿದರು. ತುಸು ಗಂಗೆಯನ್ನು ಬಾವಿಯಲ್ಲಿ ಹಾಕೋಣ, ರಾಮನು ಗಂಗೆಯನ್ನು ಕಳಿಸಿದ್ದಾನೆ ಎಂದು ಒಂದು ಥಾಲಿಯಲ್ಲಿ ಗಂಗೆಯನ್ನು ಹಾಕಿ ಬಾವಿಯಲ್ಲಿ ಹಾಕಿದರು. ಬಾವಿಯ ನೀರು ಸಿಹಿಯಾದವು. ಗೋಸಾವಿಯು ತಿರುಗಿ ಕಾಶಿಗೆ ಹೋದನು. ಕಾಗವಾಡದಲ್ಲಿ ಒಂದು ಹತ್ತಿಯ ಗಿರಣಿ ಇತ್ತು. ಗಿರಣಿಯ ಮಾಲೀಕನು ಮುರಾರ್ಜಿ ಅಂಬುವ ಭಾಟಿಯ ಇದ್ದನು. ಅವನು ಮಹಾರಾಜರನ್ನು ಗಿರಣಿಗೆ ಆಮಂತ್ರಿಸಿದನು. ಮನಸೋಕ್ತ ಅನ್ನದಾನ ಮಾಡಿದನು. ಮಹಾರಾಜರು ಸಂತುಷ್ಟರಾದರು. ಅವನಿಗೆ ಮಕ್ಕಳಿರಲಿಲ್ಲ. ಮಹಾರಾಜರಿಗೆ ಸಂತತಿ ಅನುಗ್ರಹಿಸಲು ಬೇಡಿಕೊಂಡನು. ಮಹಾರಾಜರು ದಂಪತಿಗಳಿಗೆ 3.5 ಕೋಟಿ ಜಪ ಮಾಡಿರಿ, ರಾಮನು ನಿಮಗೆ ಮಗನನ್ನು ಕೊಡುತ್ತಾನೆ ಎಂದು ಹೇಳಿದರು. ಅವರು ಜಪ ಮಾಡಿದರು. ಅವರಿಗೆ ಮಗನು ಆದನು.
ಕಾಗವಾಡದಿಂದ ಮಹಾರಾಜರು ಉಗಾರಕ್ಕೆ ಹೋದರು. ಅಲ್ಲಿಂದ ಗೋಂದಾವಲಿಗೆ ಬಂದರು. ಇಸವಿ 1910ರಲ್ಲಿ ಸರ್ ಭಾಲಚಂದ್ರ ಭಾಟವಡೇಕರರ ಆಗ್ರಹದ ಮೇರೆಗೆ ಮಹಾರಾಜರು ಮುಂಬೈಗೆ ಹೋದರು. ಮಹಾರಾಜರ ದೇಶ ಸಂಚಾರ ಲೋಕಸಂಗ್ರಹಕ್ಕಾಗಿತ್ತು. ಮಂದಿರವು ಸಾಧಕರಿಗೆ ಸಾಧನೆಗೆ ಯೋಗ್ಯ ಸ್ಥಳವು. ಮಂದಿರವು ಪವಿತ್ರವಾಗಿರಬೇಕು. ಭಗವಂತನ ಅಸ್ತಿತ್ವದ ತಿಳುವಳಿಕೆ ಜಾಗೃತವಾಗಬೇಕು. ಈ ಧ್ಯೇಯದಿಂದ ಮಹಾರಾಜರು ಅಲ್ಲಲ್ಲಿ ರಾಮ ಮಂದಿರ ಸ್ಥಾಪನೆ ಮಾಡಿದರು. ಇಂದೂರ, ಹರ್ದ, ಪಂಢರಪುರ, ಕುರವಲಿ, ಗಿರವಿ, ಮಾಂಡವಿ, ಗೋಮವಾಡಿ, ಆಟಪಾಡಿ, ಕುರ್ತಕೋಟಿ, ಹುಬ್ಬಳ್ಳಿ, ಸೊಲ್ಲಾಪುರ, ಕರ್ಹಾಡ, ಮೋರಗಿರಿ, ಮಾದಜರಡೆ, ವಿಖಳೆ, ಪಠಾಣ, ಸೊಲ್ಲಾಪುರ, ಮೈಸೂರು, ಬೆಳಧಡಿ ಇತ್ಯಾದಿಗಳಲ್ಲಿ ರಾಮ ಮಂದಿರ ಸ್ಥಾಪಿಸಿ ಅಲ್ಲಿ ನಿತ್ಯ ಉಪಾಸನಾ ಕ್ರಮವನ್ನು ಹಾಕಿಕೊಟ್ಟರು. ಅಶ್ವತ್ಥಪುರದ ರಾಮ ಮಂದಿರವನ್ನು ಮಹಾರಾಜರ ಆಜ್ಞೆಯಂತೆ ಬ್ರಹ್ಮಾನಂದರು ಸ್ಥಾಪನೆ ಮಾಡಿದರು. ಗೋವಿಂದ ಅನಂತ ಕುಲಕರ್ಣಿ ಎಂಬುವರೇ ಆನಂದ ಸಾಗರ ಎಂಬ ಹೆಸರಿನಿಂದ ಪ್ರಖ್ಯಾತ ಶಿಷ್ಯರಾದರು. ಅವರು ಮಹಾರಾಜರ ಆಜ್ಞೆಯಂತೆ ಜಾಲನಾದಲ್ಲಿ ರಾಮ ಮಂದಿರ ಸ್ಥಾಪನೆ ಮಾಡಿದರು. ಆಯಾ ಊರಿನಲ್ಲಿ ಬಂದ ಹಣವನ್ನು ಅಲ್ಲಿಯೇ ಖರ್ಚು ಮಾಡಿಬಿಡುತ್ತಿದ್ದರು. ರಾಮನು ಅವಶ್ಯವಿದ್ದುದನ್ನು ಹೇಗಾದರೂ ಕೊಡುತ್ತಾನೆ, ಆದ್ದರಿಂದ ಅದರ ಕಾಳಜಿ ಮಾಡಬಾರದು. ಸಂಗ್ರಹ ಬುದ್ಧಿ ಇಡಬಾರದು. ಬುವಾ ಆಗುವುದು ಸುಲಭವಿದೆ, ಆದರೆ ಬುವಾನಿಗೆ ಶೋಭಿಸುವಂತೆ ಆಚರಣೆ ಮಾಡುವುದು ಮಾತ್ರ ಕಠಿಣವಿದೆ ಎಂದು ಮಹಾರಾಜರು ಹೇಳುತ್ತಿದ್ದರು. ಪಂಢರಪುರದಲ್ಲಿ ಬಡವೆ ಜನರಲ್ಲಿ ಜಗಳ ಆರಂಭವಾಗಿತ್ತು. ಕಲೆಕ್ಟರ್ ಮಹಾರಾಜರಿಗೆ ತಂಟೆ ಬಗೆಹರಿಸಲು ವಿನಂತಿ ಪತ್ರ ಮಾಡಿಕೊಂಡಿದ್ದರು. ಮಹಾರಾಜರು ಪಂಢರಪುರಕ್ಕೆ ಹೋಗಿ ಎಲ್ಲ ಬಡವೆ ಜನರನ್ನು ಕೂಡಿಸಿ ತಾವೇ ಕೂತು ದೇವರ ವಸ್ತ್ರ, ದಾಗೀನೆ, ಭಾಂಡಿಗಳ ಹೊಸ ಯಾದಿ ಮಾಡಿ ಅದರ ಮೇಲೆ ಬಡವೆ ಜನರ ಸಹಿ ಮಾಡಿಸಿ ಎಲ್ಲರೂ ಪ್ರೇಮದಿಂದ ನಡೆದುಕೊಳ್ಳಬೇಕೆಂದು ಹೇಳಿ ಅವರ ತಂಟೆಯನ್ನು ಬಗೆಹರಿಸಿ ಕಲೆಕ್ಟರರಿಗೆ ತಿಳಿಸಿದರು. ಅಲ್ಲಿ ಕೆಲವು ದಿವಸ ಇದ್ದು ಅಲ್ಲಿಂದ ಪುಣೆಗೆ ಹೋದರು. ಹೀಗೆ ಅವಿಶ್ರಾಂತ ಲೋಕದ ಕರೆಗೆ ಓಗೊಡುತ್ತಾ ಸಂಚಾರ, ನಾಮ ಪ್ರಚಾರ, ಪ್ರಸಾರ ಕಾರ್ಯವನ್ನು ಎಡಬಿಡದೆ ಮಾಡಿದರು. ದೇಶದ ಮೂಲೆ ಮೂಲೆಯಲ್ಲಿ ರಾಮನಾಮದ ಧ್ವನಿಯು ಹೊರಡಹತ್ತಿತು.